ಆನೆಲಿಂಗೇಶ್ವರ ದೇವಾಲಯದ ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಇಂಡ್ಲಬೆಲೆ ನರಸಿಂಹಮೂರ್ತಿರವರ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕ್ಯಾಲೆಂಡರ್ ಬಿಡುಗಡೆ. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಆನೇಕಲ್ ತಾಲೂಕು ಗೌರವ ಅಧ್ಯಕ್ಷರಾದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಇಂಡ್ಲಬೆಲೆ ನರಸಿಂಹಮೂರ್ತಿರವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಟ್ರಸ್ಟ್ನ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಟಿಎಪಿಸಿ ಎಂಎಸ್ ಅಧ್ಯಕ್ಷರಾದ ಗೊಲ್ಲಳ್ಳಿ ವೆಂಕಟಸ್ವಾಮಿ ಮಾತನಾಡಿ, ದೇವಾಲಯಗಳಲ್ಲಿ ಸೇವೆ ಸಲ್ಲಿಸುವ ಮನೋಭಾವ ಹೊಂದಿದ್ದರೆ ದೇವಾಲಯಗಳು ಚೆನ್ನಾಗಿ ನಡೆದುಕೊಂಡು ಹೋಗುತ್ತವೆ, ಇಲ್ಲವಾದರೆ ಬಹಳ ಕಷ್ಟವಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕುರುಬ ಸಮಾಜದ ಅನೇಕ ಮುಖಂಡರೆಲ್ಲರೂ ನರಸಿಂಹಮೂರ್ತಿರವರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಹಿರಿಯ ಸದಸ್ಯರಾದ ಚಿಕ್ಕನಾಗಮಂಗಲ ಮುನಿಯಪ್ಪ, ಕುಂಬಾರನಹಳ್ಳಿ ಮಹಾದೇವ್, ಟಿಎಪಿಸಿ ಎಂಎಸ್ ಅಧ್ಯಕ್ಷರಾದ ವೆಂಕಟಸ್ವಾಮಿ, ಜಿಗಣಿ ಪುರಸಭಾ ಸದಸ್ಯ ಹರೀಶ್, ಕೂಡ್ಲು ಗೋಪಿ, ಕೋನಸಂದ್ರ ದೇವರಾಜು, ಕೊಪ್ಪ ಸಂಪಂಗಿರಾಮಯ್ಯ, ಬೊಮ್ಮಸಂದ್ರ ಗಣೇಶ್, ಅಜ್ಜಣ್ಣ, ಎನ್ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಮಾಸ್ತಿನಹಳ್ಳಿ ನಂಜಪ್ಪ ಹಾಗೂ ಇನ್ನೂ ಅನೇಕ ಕುರುಬ ಸಮಾಜದ ಮುಖಂಡರು ಡಿ ನರಸಿಂಹಮೂರ್ತಿರವರಿಗೆ ಶುಭ ಹಾರೈಸಿದರು.
ಹೋಗೋಣ ಹೋಗೋಣ ಓಕೆ.
ಎಲ್ಲ ಇಲ್ಲಿ ಕಡೆ ನೋಡಿ. ಈ ಕಡೆ.
ಏ, ನೀನು ಯಾಕೆ? ಎಲ್ಲ ಏನಕ್ಕಪ್ಪ?
ಇಲ್ಲಿ ನೋಡಿ.
ಇರಿ.
ಅಜ್ಜಪ್ಪನ್ ಬರ್ತಾನೆ, ಅಜ್ಜಪ್ಪನ ಅಜ್ಜಪ್ಪನ್ ಕೊಂದು ಕೊಡ್ರಿ ಕಲೆ. ಏ, ಅದು ಕೊಡ್ರೆ.
ಆಯ್ತಾ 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 ಆಯ್ತಾ.
ನೀರ ನೀನ್ ಎತ್ಕೊಂಡ್ಬಿಟ್ರೆ ಹಂಗಲ್ಲ ಬಾಯಲ್ಲಿ.
ಆನೆಲಿಂಗೇಶ್ವರ ದೇವಸ್ಥಾನದ ಗೌರವಾಧ್ಯಕ್ಷರಾದ ನರಸಿಂಹಮೂರ್ತಿಯವರಿಗೆ ಜನ್ಮದಿನಾಂಕದ ಶುಭಾಶಯಗಳು.
ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕು ನಮ್ಮ ಹಿರಿಯ ಮುಖಂಡರಾದ ನಮ್ಮ ನರಸಿಂಹಣ್ಣವ್ರದ ನಮ್ಮ ನರಸಿಂಹಣ್ಣವ್ರದ ಇವತ್ತು ಜನ್ಮದಿನ. ಆ ಪ್ರಯುಕ್ತ ಇವತ್ತು ಒಂದು ಕ್ಯಾಲೆಂಡ್ರನ್ನು ಟ್ರಸ್ಟ್ ವತಿಯಿಂದ, ಆನೆ ದೇವರು ಟ್ರಸ್ಟ್ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಎಲ್ಲ ಕುಲ ಬಾಂಧವರು ಬಂದು ಸೇರಿ ಎಲ್ಲರಿಗೂ ಶುಭ ಹಾರ ನಮ್ಮ ನರಸಿಂಹಣ್ಣವ್ರಿಗೆ ಶುಭ ಹಾರೈಸಿದ್ದೀವಿ. ಅವ್ರಿಗೆ ಇನ್ನೂ ಈ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಎಲ್ಲರೂ ನಮ್ಮ ಕುಲ ಬಾಂಧವರಿಂದ ನಾನು ಆಶೀ ಆಶೀರ್ವಾದ ಮಾಡ್ತೀನಿ.
ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ದಿವಸ ನಮ್ಮ
ಹಾಂ, ಏನು ಬೇಡ ಕೊಡ್ರಿ ಕೊಡ್ರಿ. ತಿನ್ನೋರ್ಗೆ ಎತ್ಕೊಟ್ಟು.
ಆನೆಲಿಂಗೇಶ್ವರ ಸ್ವಾಮಿ ದೇವಾಲಯದ ಧರ್ಮಾರ್ಥ ದೇವಾಲಯದ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ನರಸಿಂಹಮೂರ್ತಿಯವರ ಜನ್ಮದಿನ. ಆ ಅದರ ಬಗ್ಗೆ ಈ ದಿವಸ ನಾವು ಈ ದೇವಾಲಯದಲ್ಲಿ ಒಂದು ಪೂಜೆ ಇಟ್ಟುಕೊಂಡು ಅವರಿಗೆ ಶುಭ ಹಾರೈಸಿ ಎಲ್ಲ ಬಂಧುಗಳು ಶುಭ ಹಾರೈಸ್ತಾ ಇದ್ದೇವೆ.
ನಮಃ. ನಮ್ಮ ಕುಲಬಾಂಧವರಲ್ಲಿ ಮುಖ್ಯಸ್ಥರಾದ ಶ್ರೀ ನರಸಿಂಹಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಂದ ನಮ್ಮ ಕುಲಕ್ಕೆ ಸಾಕಷ್ಟು ಒಳ್ಳೆಯದನ್ನು ಮಾಡ್ತಾಯಿದ್ದಾರೆ, ಬಡಬಗ್ಗರಿಗೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ. ಭಗವಂತನವನಿಗೆ ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಇನ್ನಷ್ಟು ಮತ್ತಷ್ಟು ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸ್ವಾಮಿ.
ಶ್ರೀಯುತ ನರಸಿಂಹಣ್ಣವರಿಗೆ ಒಂದು ಹುಟ್ಟುಹಬ್ಬದ ಹುಟ್ಟುಹಬ್ಬ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸನ್ಮಂಗಳನ್ನು ಉಂಟು ಮಾಡಲಿ. ಇದೇ ರೀತಿ ನಮ್ಮ ದೇವರ ಕೆಲಸಗಳನ್ನು ಸದಾ ನೆರವೇರಿಸ್ತಾ ಬಂದ ಎಲ್ಲರಿಗೂ ಹಾಲು ಮತ್ತು ಎಲ್ಲ ಕುರುಬರಿಗೂ ಒಳ್ಳೆಯದಾಗಲಿ ಅಂತ ಕೋರುತ್ತೇನೆ.
ಈ ದಿವಸ ಹೊಸ ವರ್ಷದ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆಯೇ ನಮ್ಮ ತಾಲೂಕಿನ ಹಿರಿಯ ಕಾಂಗ್ರೆಸ್ನ ಮುಖಂಡರು ಹಾಗೂ ನಮ್ಮ ನಮ್ಮ ಸಮಾಜದ ಹಿರಿಯರು ಆದಂಥ ನರಸಿಂಹಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಆನೆಲಿಂಗೇಶ್ವರ ದೇವಸ್ಥಾನದ ಹತ್ರ ಒಂದು ಕ್ಯಾಲೆಂಡ್ರ್ ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡು ಅವರಿಗೆ ಶುಭ ಕೋರಿದಂಥ ನಮ್ಮ ಸಮಾಜದ ಬಂಧುಗಳು ಎಲ್ರಿಗೂ ಅವರಿಗೆ ಧನ್ಯವಾದಗಳು.
ಇಂದು ನಮ್ಮ ಸಮುದಾಯದಾದಂಥ ಇಂಡ್ಲಬೆಲ್ಲಿ ನರಸಿಂಹಮೂರ್ತಿ ಅಣ್ಣವರ ಹುಟ್ಟುಹಬ್ಬ. ಅವರು ಇದೇ ರೀತಿ ಇನ್ನೂ ನೂರು ಕಾಲ ಚೆನ್ನಾಗಿದ್ದು ನಮ್ಮ ದೇವಸ್ಥಾನಕ್ಕಾಗಲಿ ನಮ್ಮ ಸಮಾಜಕ್ಕಾಗಲಿ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗಲಿ. ಯಾಕಂದರೆ ಅವ್ರ ಕೆಲಸ ಕಾರ್ಯ ತುಂಬ ತುಂಬ ಜಾಸ್ತಿನೇ ಇದೆ ಈ ಈ ನಮ್ಮ ದೇವಸ್ಥಾನಕ್ಕಾಗಲಿ ಕೊಡುಗೆ ಮತ್ತು ಚೆನ್ನಾಗಿರಲಿ ಇನ್ನೂ ನೂರು ಕಾಲ ನಮ್ಮ ಸಮ ಸಮುದ ಸಮುದಾಯಕ್ಕೆ ಮತ್ತು ನಮ್ಮ ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ ಅಂತ ಕ್ಯಾಲೆಂಡರ್ ಬಿಡುಗಡೆ ಇದೆ, ಕೇಳ್ಕೊಳ್ತೀನಿ.
ಮತ್ತು ನಾಡಿನ ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದು ಶುಭಾಶಯಗಳನ್ನು ಆಶಿಸುತ್ತಾ, ಮತ್ತು ನಮ್ಮ ಇಂಡ್ಲುವೆಲ್ಲಿ ನರಸಿಂಹಮೂರ್ತಿಯವರು ಹುಟ್ಟುಹಬ್ಬದ ಶುಭಾಶಯಗಳ ಪರವಾಗಿ ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಜನತೆಗೂ ಮತ್ತು ನೂರು ವರ್ಷದ ಹೆಚ್ಚು ಹೆಚ್ಚು ಆಯಸ್ಸು ಬ ಆಗಲಿ ಅಂದ್ಬಿಟ್ಟು ನರಸಿಂಹಣ್ಣನವರಿಗೆ ಆಶಿಸುತ್ತಾ, ಐಶ್ವರ್ಯ, ಆರೋಗ್ಯ, ಅಧಿಕಾರ ಮತ್ತು ಕೀರ್ತಿ ವೃದ್ಧಲ್ಲಿ ಒಂದು ನರಸಿಂಹ ಇಂಡ್ಲಬೆಲೆ ನರಸಿಂಹಣ್ಣನವರಿಗೆ ಶುಭಾಶಯಗಳನ್ನು ಕೋರುತ್ತಾ ಮತ್ತು ನಮ್ಮ ಆನೆಲಿಂಗೇಶ್ವರ ಟ್ರಸ್ಟಿನ ಗೌರವ ಅಧ್ಯಕ್ಷರು ಮತ್ತು ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಸ್ಟೇಟ್ ಕಮ್ಯುನಿಟಿ ಒಂದು ಮೆಂಬರ್ ಆಗಿ ಆಗಿ ದುಡಿದಂಥವ್ರು, ಹಿಂದೆ ನಮ್ಮ ಜನಾಂಗ ಒಂದು ಇದರಲ್ಲಿ ಸೇವೆ ಒಂದು ಕೀರ್ತಿ ಪಡೆಯೋದಕ್ಕೂ ಅವರೇ ಕಾರಣ. ಹಿಂದೆ ಕಾರ್ಯದರ್ಶಿಯಾಗಿ ಮತ್ತು ಜನಸಂಘಟನೆ ಕೂಡ ಹೆಚ್ಚು ಒತ್ತು ಕೊಟ್ಟಿದ್ದ ನಮ್ಮ ನರಸಿಂಹಣ್ಣನಿಗೆ, ಇಂಡ್ಲಬೆಲೆ ನರಸಿಂಹಣ್ಣನಿಗೆ ಶುಭ ಹಾರೈಸುತ್ತಾ ನನ್ನ ಶುಭ.
ಈ ದಿನ ತಾಲೂಕಲ್ಲ ಇಡೀ ರಾಜ್ಯದ ಸಾರ್ವಜನಿಕರಿಗೂ ಎಲ್ಲ ಸಮಾಜದ ಬಂಧುಗಳಿಗೂ ಎಲ್ಲರಿಗೂ ಆರ್ಥಿಕ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ದಿನ ನಮ್ಮ ಮನೆ ದೇವರು ಆನೆಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಸಮಾಜದ ಬಂಧುಗಳು ಒಕ್ಕಲುಗಳು ಸೇರಿ ನನಗೆ ಒಂದು ಸನ್ಮಾನ, ಅಂದರೆ ಒಂದು ಕಿರು ಸನ್ಮಾನ ಮಾಡಬೇಕಂತ ಆಸೆಪಟ್ಟರು. ಬಂದು ಕೇಳಿದಾಗ ನಾನು ಸಂತೋಷವಾಗಿ ಒಪ್ಕೊಂಡು ಇವತ್ತೇನಲ್ಲ ಅದಕ್ಕೊಂದು ಇದು ಇದಿರ್ಬೇಕು, ಏನಂದ್ರೆ ಸಹ ಜ್ಞಾಪಕ ಇರಬೇಕಂತ ಉದ್ದೇಶಪೂರ್ವಕವಾಗಿ ನಮ್ಮದು ಹೊಸ ಟ್ರಸ್ಟು, ಆ ಟ್ರಸ್ಟ್ ವತಿಯಿಂದ ಒಂದು ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಕ್ಯಾಲೆಂಡ್ರನ್ನು ನನ್ನ ಸಹಾಯ ಸಹಾಯ ಕೊಡುವ ಮೂಲಕ ಒಂದು ಕ್ಯಾಲೆಂಡ್ರ್ ಸಹಿತ ಬಿಡುಗಡೆ ಮಾಡಿದ್ದೆ. ಅದೇ ರೀತಿಯಾಗಿ ತಾಲೂಕಿನ ನಾನು ಗೌ ಸಮಾಜದ ಒಂದು ಗೌರವ ಅಧ್ಯಕ್ಷನು, ತಾಲೂಕಿನ ನನ್ನ ಸಮಾಜ ಬಂಧುಗಳಿಗೂ ಎಲ್ಲ ಸಮಾಜದವ್ರಿಗೂ ಸೇರಿ ವೈಯಕ್ತಿಕವಾಗಿ ಮೊದಲು ನನ್ನ ಸಮಾಜ ಎಲ್ಲರಿಗೂ ಸ್ವಾಗ ಹೊಸ ವರ್ಷದ ಶುಭಾಶಯಗಳು ಕೋರ್ತೇನೆ. ಹಾಗೂ ಇನ್ನು ಮುಂದೆ ಈ ವರ್ಷ ರಾಜ್ಯಕ್ಕೆ ಮಳೆ ಬೆಳೆ ಎಲ್ಲ ಬರಲಿ, ಜನ ನೆಮ್ಮದಿ ಶಾಂತಿ ಬ ಸುಖವಾಗಿರಲಿ ಅಂತೇಳಿ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರೇಶ್ವರ.